ಎಲ್ಲಿದೆ?
ಟ್ವಿಸ್ಟರ್ ತಿನ್ನ, ಪಿಜ್ಜಾ ತಿನ್ನ, ಐಸ್ ಕ್ರೀಮ್ ತಿನ್ನ, ಮೊಜಿಟೋ ತಿನ್ನ, blue colour juice, blue colour juice ಅದೇ ಪಪ್ಪ ಮಮ್ಮ ಜೊತೆ ಹೋಗಿ ಕುಡ್ದಿದ್ದಲ್ಲ, ಅದು ಕುಡ್ದೆ. ಸಖತ್ತಾಗಿ. ಚಾಳಿ ಚಿಚ್ಚಿ, ಶಂಸು ಚಿಚ್ಚಿ.
ಮಳೆ ಆಯಿತು.
ಅಂತ ತಿರುಗಿ ಶುಕಿತಲ್ಲಿ ಒಳಗಡೆ ಓಡ್ತು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಮಧ್ಯಾಹ್ನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೇ 5ನೇ ತಾರೀಕು ಇವತ್ತು ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇರೋದು, ಭಾನುವಾರ. ಮಧ್ಯಾಹ್ನ ಆಯಿತು, ಆಲ್ಮೋಸ್ಟ್ 2 ಗಂಟೆ ಆಗ್ತಾ ಬರ್ತಾ ಇದೆಯೇನೋ. ನಮ್ಮ ಮಮ್ಮಿ ಮನೆಗೆ ಹೋಗೋಣ ಅಂತ ಹೇಳಿ. ಮನೆ ನಿಧಾನ ನಿಧಾನ, ಬಿಡು ಒಂದು ಸೆಕೆಂಡ್. ದೀಪು ಬರ್ತಾ ಇದ್ದಾಳೆ ಅಂತ ಅನಿಸುತ್ತೆ. ಸರಿ ಬನ್ನಿ, ಇವತ್ತಿನ ವಿಡಿಯೋ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ, ಓಕೆನಾ? ಆ್ಯಂಡ್ ಇವತ್ತಿನ ಈ ವಿಡಿಯೋದಲ್ಲಿ ಬ್ಯೂಟಿಫುಲ್ ಬ್ಯಾಗ್ ಡೀಟೇಲ್ಸು ಕೂಡ ಕೊಡ್ತೀನಿ. ಏನಮ್ಮ ದೀಪು ಚೀಚು ಬಂತು ಒಬ್ಬ ನೋಡಿ. ಇದರಲ್ಲಿ ಒಂದು ರಾಶಿ ಬಟ್ಟೆಗಳು ಇಟ್ಟಿದ್ದೀನಿ ನಮ್ಮ ಮಗುದು. ಇವಾಗ ಅದನ್ನೆಲ್ಲ ಎಷ್ಟು ಚೆನ್ನಾಗಿ ಅದರೊಳಗಡೆ ಸೆಟ್ ಆಗಿದೆ ಅಂತಂದರೆ, ನಿಮಗೂ ಏನಾದರೂ ಬೇಕು ಅಂತಂದರೆ ಡೀಟೇಲ್ಸನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ನಮ್ಮ ಮಮ್ಮಿ ಮನೆಗೆ ಹೋಗಿ ಬ್ಯಾಗಿನ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ? ರಶ್ ಮಾಡೋದು ಬೇಡ, ಅವಳು ಕಾಯ್ದಾಗಳೆ. ಬಿಸಿಲು ಬೇರೆ, ವಿಪರೀತ ಬಿಸಿಲು. ಇವತ್ತು ಮಳೆ ಬರೋ ಮೂಡಿಲ್ಲ ಅಂತ ಅನಿಸುತ್ತೆ, ನೋಡೋಣ. ಬನ್ನಿ ಹೋಗೋಣ. ನಿಧಾನ ನಿಧಾನ ಅಂದಿದ್ದು. ಈ ಉರಿ ಬಿಸಿಲು. ಎಲ್ಲಿದ್ದಾನೆ ಸೂರ್ಯ? ಎಲ್ಲಿದ್ದಾನೆ ಸೂರ್ಯ? ಎಲ್ಲಿದೆ ನೋಡ್ದೆ ಹೆಂಗ್ ವಾಯ್ಸ್ ಎಲ್ಲಿ ಟೋನ್ ಎಲ್ಲಿ ಬತ್ತೈತೆ ಅಂತ ಹೆಂಗ್ ಕಂಡು ಹಿಡಿತಾಳೆ.
ನಿನ್ ರೂಮಾ? ಸೂಪರ್.
ಇದ್ಯಾಕೆ ತಲೆ ನೀವು? ಎಷ್ಟೊತ್ತು ಬಂದ್ರಿ ನಿನ್ನೆ?
ಬಂದ್ಬಿಟ್ರಲ್ಲಿ.
ತೆಗ್ದಿನೇ ಬಿಟ್ಬಿಟ್ರು.
ಇದೇನು ಕಿಲ್ ಬತ್ತೈತೆ? ಇದೇನಿದು ಮೂಗ್ ಮೇಲೆ? ಯಾರು?
ಉಗುರಿತ್ತು ಪರ್ಚ್ಕೊಂಬಿಟ್ಟವಳು.
ಬುದ್ಧಿ ಇಲ್ಲ.
ಅಲ್ಲೋಡು ಮೂಕ ಹೆಂಗ್ ಮಾಡೋದು ನೋಡು. ಥೂ.
ಬಾ.
ಏನ್ ಮಾಡ್ತಾ ಇರೋದು? ಯಾರು ತೊಳಿತಿರೋದು?
ಏ.
ಹಾಂ, ಇಲ್ಲಿ ಈಚೆ ಬರೀ ಅಮ್ಮ ನೋಡ್ಕೊಂಡು.
ಎಲ್ಲ ಹೋಗ್ತಾರ ನಾವು?
ಶಾಪಿಂಗ್.
ನೋಡಿದೇನೆ ಎಲ್ಲ ಅವಳೆ ಹೇಳ್ತಾಳೆ.
ಬುದ್ಧಿಲ್ಲ.
ಈ ಬ್ಯಾಗ್ ಡೀಟೇಲ್ಸನ್ನು ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಝೂಕ್ ಅವರು ಈ ಮದರ್ ಬ್ಯಾಗ್ಸನ್ನು ನನಗೆ ಕಳಿಸ್ಕೊಟ್ಟಿದ್ರು. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತಂದರೆ ಮದರ್ಸ್ಗೆ ಹೇಳ್ ಮಾಡಿಸಿರೋಂಥ ಬ್ಯಾಗ್ ಅಂತ ಹೇಳ್ಬೋದು. ಇದರಲ್ಲಿ ಲಾಟ್ಸ್ ಆಫ್ ಥಿಂಗ್ಸ್ ಇಟ್ಟಿದ್ದೀನಿ, ಬನ್ನಿ ನೋಡೋಣ ಏನೆಲ್ಲ ಇಟ್ಟಿದ್ದೀನಿ. ನಮಗೆ 2 ಕಂಪಾರ್ಟ್ಮೆಂಟ್ಸ್ ಇರುತ್ತೆ, ಆಚೆ ಈಚೆ ಎರಡು ಕಡೆನೂ ಇರುತ್ತೆ. ಈ ಒಂದು ಕಡೆ ನಾವು ಪರ್ಸ್ ಅಂತೆ ಮೊಬೈಲ್ ಅಂತೆ ಆ ಥರ ಎಲ್ಲ ಇಟ್ಕೊಂಡ್ರೂ ನಡೆಯುತ್ತೆ. ಇನ್ನೊಂದು ಕಡೆ ಬಂದು ನಾವು ಕರ್ಚೀಫ್ಸ್ ಅಂತೆ ಆ ರೀತಿ ಎಲ್ಲ ಇಟ್ಕೋಬೋದು. ಒಳಗಡೆ ನಮಗೆ 2 ಕಂಪಾರ್ಟ್ಮೆಂಟ್ಸ್ ಇರುತ್ತೆ, ಬಾಟಲ್ಸ್ ಇಟ್ಕೊಳ್ಳೋಕ್ಕೆ ಅಥವಾ ಫೀಡಿಂಗ್ ಬಾಟಲ್ಸು ಏನೇ ಏನೇ ಆಗಿರ್ಬೋದು, ವಾಟರ್ ಬಾಟಲ್ಸ್ ಆಗಿರ್ಬೋದು, ನಮಗೆ ಹೇಗೆ ಬೇಕೋ ನಮಗೆ ಹೇಗೆ ಕಂಫರ್ಟ್ ಇರುತ್ತೋ ಆ ರೀತಿ ಇಟ್ಕೋಬೋದು. ಆ್ಯಂಡ್ ಸೆಕ್ಷನ್ಸ್ ಇರುತ್ತೆ, ಸೊ that ಅದರೊಳಗಡೆ ಮಿಕ್ಸ್ ಆಗೋದಿಲ್ಲ ಆ್ಯಂಡ್ ಡಂಪ್ ಮಾಡೋ ಥರನೂ ಇರೋದಿಲ್ಲ. ಇಲ್ಲಿ ಒಳಗಡೆ ಇನ್ನೊಂದು ಪುಟಾಣಿ ಕಂಪಾರ್ಟ್ಮೆಂಟ್ ಜೊತೆಗೆ ಒಂದು ಪುಟಾಣಿ ಜಿಪ್ಪನ್ನು ಕೊಟ್ಟಿರ್ತಾರೆ. ಅದರೊಳಗಡೆ ಇಂಪಾರ್ಟೆಂಟ್ ಥಿಂಗ್ಸ್ ಏನು ಬೇಕಾದರೂ ಇಟ್ಕೋಬೋದು. ಟೋಟಲಿ ನಮ್ಮ ಕಂಫರ್ಟ್ ರೀತಿಯಾಗಿ ನಾವು ಇಟ್ಕೋಬೋದು. ಈ ಕಡೆ ಫೈಲ್ಸ್ ಇಟ್ಕೊಳ್ಳೋ ರೀತಿಯಲ್ಲಿ ಒಂದು ಕಂಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಫೈಲ್ಸ್ ಆಗಿರ್ಬೋದು, ಡಾಕ್ಟರ್ ಸರ್ಟಿಫಿಕೇಟ್ಸ್ ಆಗಿರ್ಬೋದು, ಏನೇ ಏನೇ ಆಗಿರ್ಬೋದು ಅದರೊಳಗಡೆ ಇಟ್ಕೋಬೋದು. ಈ ಕಡೆ ನೋಡ್ಬೋದು ನೀವು, ಈ ರೀತಿ ಒಂದು ಒಳ್ಳೆ ಹ್ಯೂಜ್ ಸ್ಪೇಸೇನೇ ಇದೆ. ಇದ್ರೊಳಗಡೆ ಕರ್ಚೀಫ್ಸೇ ಅಂತಲ್ಲ, ಏನು ಬೇಕಾದರೂ ಇಟ್ಕೋಬೋದು, ಅಷ್ಟು ದೊಡ್ಡದಾಗಿದೆ. ಇನ್ನೂ ಒಂದು ಮೊಬೈಲ್ಸ್ ಆಗಿರ್ಬೋದು, ಪೆನ್ಸ್ ಆಗಿರ್ಬೋದು, ಏನೇ ಟಿಶ್ಯೂ ಪೇಪರ್ಸ್ ಆಗಿರ್ಬೋದು ಎಲ್ಲ ಇಟ್ಕೋಬೋದು. ತುಂಬಾ ದೊಡ್ಡದಾಗಿದೆ, ನಾನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ತುಂಬಾ ದೊಡ್ಡದಾಗಿದೆ. ಇದು ತುಂಬಾ ಪ್ರೌಡ್ ಪಡುವಂಥ ವಿಚಾರ. ಈ ಝೋಕ್ ಬ್ರ್ಯಾಂಡ್ ಬಂದು ನಮ್ಮ ಇಂಡಿಯನ್ ಬ್ರ್ಯಾಂಡ್, ನಮ್ಮ ಸಪೋರ್ಟ್ ಖಂಡಿತವಾಗ್ಲೂ ಇರಲೇಬೇಕಾಗತ್ತೆ. ಜೊತೆಗೆ ಇದು 100% ಪೆಟಾ ಫ್ರೀ ಆಗಿ ಕೂಡ ಈ ಬ್ಯಾಗನ್ನು ತಯಾರಿಸಿದ್ದಾರೆ. ಸೊ that ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಕ್ವಾಲಿಟಿ ನೋಡ್ಬೋದು ನೀವು, ಝೂಮ್ಡ್ ಔಟಾಗಿ ಎಷ್ಟು ಚೆನ್ನಾಗಿ ಕ್ಲಾಸಿಯಾಗಿ ಮಾಡ್ರನ್ ಮಾಮ್ಸ್ಗೆ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ. ನಾವು ಈಸಿಯಾಗಿ ಬ್ಯಾಗನ್ನು ತೊಗೊಂಡೋಗೋ ರೀತಿಯಲ್ಲೇ ಮಗು ಸ್ಟಫ್ ಎಲ್ಲ ಬ್ಯಾಗ್ ಒಳಗಡೆ ಇಟ್ಕೊಂಡು ಈಸಿಯಾಗಿ ತೊಗೊಂಡು ಹೋಗ್ಬೋದು. ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ಪ್ರಿಂಟ್ಸ್ ಇದೆ, ನಿಮ್ಗೆ ಬೇಕು ಅಂತಂದರೆ ಚೆಕ್ಔಟ್ ಮಾಡಿ. ನನ್ನ ಕೂಪನ್ ಕೋಡ್ YTGANAVI10 ಅಂತ ಬಳಸಿದ್ರೆ ನಿಮ್ಗೆ ಒಂದಷ್ಟು ಡಿಸ್ಕೌಂಟ್ಸ್ ಕೂಡ ಸಿಗುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಅವರ ಲಿಂಕನ್ನು ಕೊಟ್ಟಿರ್ತೀನಿ, ಸೊ that check ಮಾಡಿ. ತುಂಬ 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 ವೆರೈಟೀಸ್ ಕೂಡ ಇದ್ದಾವೆ ಇದರಲ್ಲಿ, ಜೊತೆಗೆ ಪ್ರಿಂಟ್ಸ್ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ಒಂದು ಸತಿ ಚೆಕ್ ಮಾಡಿ. ಓಕೆ.
ತಿಂದೆ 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 ಅಂದ್ಬಿಟ್ಲು. ನಾನೇನೇನು ತಿಂದೆ ಹೇಳ್ತೀನಿ ನೋಡು. ಪೊಟ್ಯಾಟೊ ಟ್ವಿಸ್ಟರ್ ತಿನ್ನ, ಪಿಜ್ಜಾ ತಿನ್ನ, ಐಸ್ ಕ್ರೀಮ್ ತಿನ್ನ, ಮೊಜಿಟೋ ತಿನ್ನ, blue colour juice ಅದೇ ಪಪ್ಪ ಮಮ್ಮ ಜೊತೆ ಹೋಗಿ ಕುಡ್ದಿದ್ದಲ್ಲ ಅದು ಕುಡ್ದೆ, ಸಖತ್ತಾಗಿತ್ತು.
ನಮ್ಮ ಪಪ್ಪ ಜೊತೆ ಕುಡ್ದೆ ಗೊತ್ತಾ?
ಅದು ಅವತ್ತು ಕುಡ್ದಿದ್ ನೀನು, ನಾನು ನೆನ್ನೆ ಕುಡ್ದೆ.
ನಮ್ಮ ಬೇಬಿ ಕುಡ್ದೆ ಗೊತ್ತಾ?
ಹೆಂಗೆ
ಅದು
ಏಯ್ ಚಪ್ಪಲಿ ಹಾಕೊಂಬನೆ.
ನಿಂಗದು.
ನಡಿ, ಬಿಸಿ ಸುಟ್ಟೋತೈತೆ ಸೀಟು.
ಹೆಂಗಿದ್ಯಾ? ಎಲ್ಲಿ ಹೋಗ್ತಾ ಇರೋದು ನಾವು? ಓಯ್ ತಂದರಿ ಬಂಗಾರಿ ಮುದ್ದರಿ
ಶಾಪಿಂಗ್
ಅಮ್ಮಮ್ಮನೆ.
ಅಮ್ಮಮ್ಮ ಮನೆಗೆ. ಇವ್ರು ಜ್ಯೂಸ್ಗಳು ತಂದಿರೋದಿರಲಿ, ಫ್ರಿಜ್ ಒಳಗಡೆ ವೀಡಿಯೋ ಕಾಲ್ ಒಳಗಡೆ ನೋಡಿಬಿಟ್ಟು ಎಲ್ಲ ನಾಪ್ಕ ಇಕ್ಕೊಂಡು ಎತ್ಕೊಂಡು ಬಂದು ಈ ಚಮಚಿ ಚಿಚ್ಚಿ ಕೈಯಲ್ಲಿ ಕೊಡ್ತಾ ಇದ್ದಾಳೆ.
ಶಾಪಿಂಗ್.
ಇವಾಗ ಈ ಕಾಯೆಲ್ಲ ಏನು ಮಾಡೋದಮ್ಮ?
ಸಾರು ಮಾಡೋಣ ಚಿನ್ನಿ ಕಾಯಾಗ. ಗ್ಲಾಸ್ ಎತ್ಕೊಂಬೋ ಅಟ್ಕೊಳಣ. ಯಾವ್ದೋ ಕಲರ್ ಕಲರ್ ಅಟ್ಕೊಂಡು ಗ್ಲಾಸ್ ಎತ್ಕೊಂಬೋ ಅಡ್ಗೆ ಮನೆ.
ಹಾ ನೋಡ್ರಿ, ನೋಡಿದ್ರೆ ಹೆಂಗ್ ಓಡ್ತಾಳೆ.
ಟೂ ಎತ್ಕೊಂಬ, ಚಿಚ್ಚಿಗೊಂದು ಬೇಬಿಗೊಂದು.
ಆಹಾ.
ಹಾ ಓಕೆ.
ಬಂದು ಬಿರಿಯಾನಿ ಎಲ್ಲ ರೆಡಿ ಆಗ್ತಾ ಇದೆ. ಏನು ಕಬಾಬ್ಗೆ ಅಂತ ರೆಡಿ ಮಾಡ್ತಾ ಇದ್ದೀನಿ. ಕಬಾಬ್ ರೆಸಿಪಿ ಒಂದು ವೀಡಿಯೋದಲ್ಲಿ ತೋರಿಸಿದ್ದೆ, ಅದೇ ಒಂದು ದೊಡ್ಡ ಕತೆ ಆಗಿಬಿಟ್ಟಿತ್ತು. ಕಲರ್ ಹಾಕ್ಬೇಡಿ ಕಲರ್ ಹಾಕ್ಬೇಡಿ ಅಂತ ಹೇಳಿಬಿಟ್ಟು ಕಲರ್ ಇವತ್ತು ಹಾಕದೆ ನಾನು ಕಬಾಬ್ನ ಮಾಡಿದ್ದೀನಿ. ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು ಮತ್ತೆ ತೋರಿಸ್ತೀನಿ ಸುಡಬೇಕಾದ್ರೆ. ಫಸ್ಟ್ ಟೈಮ್ ನಾವು ಟ್ರೈ ಮಾಡ್ತಾ ಇರೋದು ಕಲರ್ ಹಾಕದೆ ಕಬಾಬನ್ನು. ನೋಡೋಣ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಹೇಗಿರುತ್ತೋ ಬಿಡುತ್ತೋ ಗೊತ್ತಿಲ್ಲ, ನೋಡೋಣ. ಬಿರಿಯಾನಿ ಇವತ್ತು ಬಿರಿಯಾನಿ ರೆಸಿಪಿ ತೋರಿಸಿ ಅಂತ ಹೇಳ್ತಾ ಇದ್ರೆ, ನೀವು ಕೇಳ್ತಾ ಇದ್ದಿದ್ದು ಬಿರಿಯಾನಿ ನಾನು ಇವತ್ತು ಮಾಡಿಲ್ಲ. ಗ್ರೀನ್ ಕಲರಿನ ಬಿರಿಯಾನಿ ಮಾಡಿದ್ದೀನಿ ನಾನು. ನಾಟಿ, ಕಂಪ್ಲೀಟ್ಲಿ ನಾಟಿ ಸ್ಟೈಲ್ ಬಿರಿಯಾನಿ. ಜಲ್ ಬರ್ತಾ ಇದೆ, ನನ್ನ ಕೈಯಲ್ಲಿ ಆಗ್ತಾಯಿಲ್ಲ, ಊಟ ಮಾಡಿಲ್ಲ ಇನ್ನೂ. ಹೊಟ್ಟೆ ಹಶು ಅಂದರೆ ಹಶು ಆಗ್ತಾಯಿದೆ ನನಗೆ. ಶುಕಿ ಮಲ್ಕೊಂಡಿದ್ದಾಳೆ, ಅವಳು ಪಾಪ ಏನು ಊಟನೇ ಮಾಡಿಸಿಲ್ಲ ಅವಳಿಗೆ. ಬೆಳಗ್ಗೆ ಇಡ್ಲಿ ತಿಂದಿರೋದೇ ಅವಳು. ಬೇಗ ಕಬಾಬೆಲ್ಲ ಹಾಕಿ, ಚಿನಿಯೇ ಕಬಾಬ್ ಅಂದರೆ ಎದ್ದೇಳಲ್ಲ, ಎಬ್ಬರಿಸ್ಬೇಕು, ಎದ್ದಾಗ ತಿನ್ನಿಸ್ಬೇಕು ಅಷ್ಟೆ. ಕಲರ್ ಹಾಕದೆ ಕಬಾಬ್ ನೋಡಿ ಗೈಸ್ ಹಿಂಗೆ ಬಂದಿದೆ. ಇಷ್ಟು ಮಾತ್ರ ಪರವಾಗಿಲ್ಲ, ಸಾಕು, ತಿನ್ಬೋದು. ಈ ರೀತಿ ಕಾಣಿಸ್ತಾ ಇದೆ. ತಿನ್ನಕ್ಕೆ ಹೆಂಗಿದೆ ಅಂತ ಗೊತ್ತಿಲ್ಲ, ನೋಡಬೇಕು. ಮೇಡಮ್ ಕ್ಯೂರಿ ಅವರು ಹೇಳಬೇಕು. ಮೇಡಮ್ ಅವ್ರು ಕಲರ್ ಹಾಕಿಲ್ಲ ಅಂತ ಹೇಳ್ತಾ ಇದ್ರು. ರೆಡಿ ಆದ್ಲು ತಿನ್ನಕ್ಕೆ. ಬೆಳಗ್ಗೆಯಿಂದ ಊಟ ತಿಂದಿಲ್ಲ. ಇವಾಗ ಟೈಮ್ ಬಂದು 4:30. 4:30 ಆದರೂ ಬೆಳಗ್ಗೆಯಿಂದ ಊಟ ತಿಂದೆ ನಾನ್ ವೆಜ್ ತಿನ್ನೋಕ್ಕೋಸ್ಕರ ಸೈಲೆಂಟಾಗಿ ಹಂಗೆ ಅವಳು. ಅವಳು ಟೇಸ್ಟ್ ಇಲ್ದಿದ್ದು ಊಟನೇ ತಿನ್ನಲ್ಲ. ರುಚಿ ರುಚಿಯಾಗಿ ಬಿಸಿ ಬಿಸಿಯಾಗಿ ಹಿಂಗೆ ಓದ್ತಾ ಇರ್ಬೇಕು ಮಗುಕ. ಪರವಾಗಿಲ್ಲ, ಆ ಥರ ಏನು ತೆಗ್ದಾಕೋ ಥರ ಎಲ್ಲ ಇಲ್ಲ, ಚೆನ್ನಾಗೇ ಇದೆ ತಿನ್ನೋಕ್ಕೂ ಅಷ್ಟೇ, ತುಂಬ ಚೆನ್ನಾಗೇ ಇದೆ. ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಮಮ್ಮಿ ಮನೆಗೆ ಹೋದರೆ ಫಸ್ಟ್ ಮಾಡೋದು ಪಿಕ್ಚರ್ ನೋಡೋದು, ಅದು ಇದು ಇದು ಅದು ಅಂತ ಅಂದ್ಬಿಟ್ಟು ಸೋಷಿಯಲ್ ಮೀಡಿಯಾ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಸರಿ ಹೋಗ್ಬಿಡುತ್ತೆ ನಂದು. ಕಂಪ್ಲೀಟಾಗಿ ಮಗಧೀರ ಮೂವಿ ನೋಡಿ ನಾವು ಚಿಕ್ಕವ್ರು ಇರಬೇಕಾದ್ರೆ ಬಂದಿತ್ತು.
ನೋಡೋಣ ಅಂತ ಹೇಳಿ ಫಸ್ಟಿಂದ ಲಾಸ್ಟ್ ತನಕ ನೋಡಿದ್ವಿ. ಒಂಥರ ಮೈಂಡ್ ನನಗೆ ರಿಲ್ಯಾಕ್ಸ್ಡ್ ಅನಿಸುತ್ತೆ ಯಾವುದಾದ್ರೂ ಒಂದು ಮೂವಿ ನೋಡಿದ್ರೆ. ಚೆನ್ನಾಗಿರೋ ಮೂವಿ ಇರಬೇಕು. ನೋಡಿದಾಗ ಡಬ್ಬಾ ಮೂವಿ ನೋಡಿದ್ರೆ ಅಷ್ಟೇ ಅಪ್ಸೆಟ್ ಆಗುತ್ತೆ, ಅದು ಬೇರೆ ವಿಚಾರ. ಚೆನ್ನಾಗಿರೋದು ನೋಡಿದ್ರೆ ತುಂಬ ಖುಷಿ ಆಗುತ್ತೆ.
ಎಲ್ಲ ಚಿನ್ನ ತಕ ನೋಡೋಣ ಇದನ್ನ ಯಾರು? ಎಮೋಷನ್ಸ್ ಬರ್ತು. ಇದು ಲಾಸ್ಟ್ ಒಂದೇ ಒಂದ್ಸರಿ ಕೇಳ್ಬೇಕು. ಚಾಲಿ ಚಿಚ್ಚಿ ಅನ್ನೋ. ಇವಾಗ ಕೊಟ್ಬಿಡ್ತೀನಿ, ಇವಾಗ ಕೇಳಿದ್ರೆ ಕೊಟ್ಬಿಡ್ತೀನಿ. ಹಂಗಲ್ಲ, ಚಾಲಿ ಚಿಚ್ಚಿ ಹಂಗಲ್ಲ, ಮಕ್ಕ ನಕ್ಕೊಂಡಲ್ಲ. ಇಲ್ಲ ನೋಡಿಲ್ಲಿ.
ಅಮ್ಮಮ್ಮ ಕೇಳುತ್ತೀನಿ.
ಅದಕ್ಕೆ ಇನ್ನೊಂದ್ಸರಿ ಕೇಳು. ಇಲ್ಲ ನೋಡಿಲ್ಲಿ, ರೆಡಿ, 1 2 3 ಗೋ. ಚಾಲಿ ಚಿಚ್ಚಿ. ಫೋನ್ ನೋಡ್ತಾವ್ರೆ ಎಲ್ಲರೂ, ಅಲ್ಲಿ ಕೇಳು. ಚಾಲಿ ಚಿಚ್ಚಿ, ಶಂಸು ಚಿಚ್ಚಿ. ತಗೋ ಇವಾಗ ಪಪ್ಪಿ ಕೊಟ್ಬಿಟ್ಟು ಹೋಗೋ. ಇಲ್ಲ ನೋಡಿಲ್ಲ, ಇಲ್ಲ ಪಪ್ಪಿ ಕೊಡು.
ಆಹಾ,
ಇವಾಗ ಕೊಡ್ತಾಳೆ ನೋಡು.
ಟು ಸೂರ್ಯವಂಶ ಪಿಕ್ಚರ್. ಇಲ್ಲಿ ಬಂದರೆ ಬರೀ ನಂದು ಪಿಕ್ಚರ್ ನೋಡೋದೆ, ವಿಪರೀತ ತಲೆನೋವು ಬಂದ್ಬಿಡ್ತು.
ಮೂವಿ ನಂಬರ್ 2 ಇದು.
ಅಲ್ಲ, ಎರಡನೇ ಪಿಕ್ಚರ್ ಮಗಧೀರ ನೋಡಿದ್ರಲ್ಲ,
ನೋಡಿ ಮಗಧೀರ ನೋಡು. ಏ ಬೀಗ ಎಲ್ಲೆ ಗಾಡಿದು ತಂದಿದ್ದೆ ಎಲ್ಲಿದ್ನೆ?
ವಿಪರೀತ ತಲೆನೋವ್ತಾ ಇತ್ತು ಗೈಸ್. ಇಷ್ಟೊತ್ತಿಗೆ 10:30 ಆಯಿತು ಟೈಮು. ನಾವು ಇಷ್ಟೊತ್ತಿಗೆ ಒಂದು ನಿದ್ದೆ ಹೋಗ್ಬಿಡ್ತಾ ಇದ್ರಿ.
ಬೇಬಿ ಚಿಚಿಕ
9:30ಗೆ ಫ್ಲ್ಯಾಟ್, 9, 9:15ಕ್ಕೆ ಸ್ಟಾರ್ಟ್ ಹಿಂಗೆ ಮಲ್ಕೊಂಡ್ರೆ ಸಾಕು, ನನಗೆ ನಿದ್ದೆ ಹೋಗ್ಬಿಡ್ತೀನಿ.
ಪ್ಲೀಸ್ ಪ್ಲೀಸ್ ಒಂದೇ ಒಂದು ಬೇಬಿ ತಲ
ಎಲ್ಲಿ ಹುಡ್ಕೋದು ಇವಾಗ?
ಆಗ್ತಾಯಿಲ್ಲ ನನ್ನ ಕೈಯಲ್ಲಿ.
ಸ್ಮಾಲ್.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾವು ಈ ವಿಡಿಯೋದಲ್ಲಿ ನಾನು ಮಧ್ಯಾಹ್ನ 2 ಗಂಟೆಗೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 2 ಗಂಟೆಗೆ ಎಷ್ಟು ಕತ್ಲಾಗಿದೆ ಗೊತ್ತಾ? ಈ ಫೀಲಿಂಗ್ನ ಪಡೆದು ಎಷ್ಟು ದಿವಸ ಆಯಿತು ಅಂತಂದರೆ, ಈ ಬಿಸಿಲಲ್ಲಿ ಒರೆಸಿ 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 ಸಾಕಾಗ್ಬಿಟ್ಟಿತ್ತು ನನಗಂತೂ. ನನಗೆ ಇಷ್ಟ ಆಗದೆ ಇರೋ ಕಾಲ ಅಂದರೆ ಬೇಸಿಗೆಗಾಲನೇ. ನಂಗೆ ಚಳಿಗಾಲನೂ ಇಷ್ಟ, ಮಳೆಗಾಲನೂ ಇಷ್ಟ, ಎಲ್ಲನೂ ಇಷ್ಟ ಆಗುತ್ತೆ. ಬಟ್ ಆದರೆ ಈ ಕಾಲ ಮಾತ್ರ, ಈ ಬೇಸಿಗೆಗಾಲ ಅಂದರೆ ನಂಗೆ ಇಷ್ಟ ಒಂದು ಚೂರು ಇಷ್ಟ ಆಗಲ್ಲ. ಏನಕ್ಕೆ ಅಂತಂದರೆ ನಂಗೆ ಐಸ್ ಕ್ರೀಮ್ಸು ಇಷ್ಟ ಆಗಲ್ಲ, ಜ್ಯೂಸಸ್ಸು ಇಷ್ಟ ಆಗಲ್ಲ, ಆ ಥರ ಎಲ್ಲ ನನಗೇನು ಕೋಲ್ಡ್ ಥಿಂಗ್ಸ್ ಎಲ್ಲ ನಾನೇನು ಅಷ್ಟು ಇಷ್ಟಪಡಲ್ಲ. ಹಾಗಾಗಿ ನಂಗೆ ಇಷ್ಟ ಆಗಲ್ಲ ಅದನ್ನೆಲ್ಲ. ಅದು ಯಾವುದು ನಂಗೆ ಇಷ್ಟನೇ ಆಗಲ್ಲ. ಸಮ್ಮರ್ ಟೋಟಲಿ ಸಮ್ಮರ್ ಸೀಸನ್ ಅಂದ್ರೇ ನಂಗೆ ಆಗೋದೇ ಇಲ್ಲ. ಈ ಥರ ಫೀಲಿಂಗ್ ನಮ್ಮ ಮನೆಯಲ್ಲಿ ನಂಗೆ ತುಂಬ ಇಷ್ಟ ಆಗುತ್ತೆ. ಆಚೆ ನೋಡಿದ್ರೆ ಅಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಲಿಟ್ರಲಿ ಫುಲ್ಲು ಕ್ಲೌಡಿಯಾಗಿ ತುಂಬಾ ಎಷ್ಟು ಚೆನ್ನಾಗಿದೆ. ಫುಲ್ ಇದೆಲ್ಲ ಏನಪ್ಪ ತಣು ಬಂದ್ಬಿಟ್ಟಿದೆ ಇವಾಗ ಆಲ್ರೆಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಆಚೆಕಡೆ ಬಿರುಗಾಳಿ ಬೀಸುತ್ತಿದೆ. ಆಹಾ, ಕಿಟಕಿ ಎಲ್ಲ ಇವಾಗ ಮುಚ್ಚಿದೆ ನಾನು. ಎಷ್ಟು ತಂಪಾಗಿದೆ ಅಂದರೆ ಆಚೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನಾನಂತೂ ತುಂಬಾ ಮಿಸ್ ಮಾಡ್ಕೊಂಡಿದ್ದೆ ಮಳೆನ. ಅಬ್ಬಾ, ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ಮಳೆ ಬರ್ತಿರೋದು.
ಈ ಮಣ್ಣಿನ ವಾಸನೆ ಇದೆಯಲ್ಲ, ಯಾರಿಗೆಲ್ಲ ಇನ್ನೊಂದು ಮಣ್ಣಿನ ವಾಸನೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತ ನನಗೆ ಕಾಮೆಂಟ್ ಮಾಡಿ, ಓಕೆನಾ? ನಂಗೆ ತುಂಬ ಇಷ್ಟ ಮಣ್ಣಿನ ವಾಸನೆ, ತಿನ್ಬೇಕನ್ಸಲ್ಲ, ಬಟ್ ಆದರೆ ನಂಗೆ ಫ್ಲೇವರ್ ಇದೆಯಲ್ಲ ಅದು ಲಿಟ್ರಲಿ ತುಂಬ ಇಷ್ಟ ಆಗುತ್ತೆ. ಕೆಲವೊಬ್ಬರಿಗೆ ಪೆಟ್ರೋಲಿಯಂ ಸ್ಮೆಲ್ ಇಷ್ಟ ಆಗುತ್ತೆ, ಈ ರೀತಿ ತುಂಬ ತುಂಬ ಇಷ್ಟ ಆಗುತ್ತಲ್ಲ. ನಂಗೆ ಮಣ್ಣಿನ ವಾಸನೆ ಅಂದರೆ ತುಂಬ ಇಷ್ಟ. ಬಟ್ ಆದರೆ ನನಗೇನು ವಾಸನೆ ಇಷ್ಟಪಡೋರು ತಿನ್ನಬೇಕು ಅಂತ ಅನ್ನಿಸುತ್ತೆ ಅಂತೆಲ್ಲ ಹೇಳ್ತಾರೆ, ಬಟ್ ಆದರೆ ನಂಗೆ ಆ ಥರ ಅನಿಸಲ್ಲ, ನಂಗೆ ಇಷ್ಟ ಆಗುತ್ತೆ ಅದು ಸವಿಯೋಕ್ಕೆ ತುಂಬ ಇಷ್ಟ ಆಗುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ತುಂಬ ಜೋರು ಮಳೆ ಆಯಿತು. ಕಳ್ಳ ನೀನು. ಇವಳು ಇದ್ದಾಳೆ ನೋಡಿ ಗೈಸ್, ಇವಳು ಕಳ್ಳ. ನಾನು ಇಲ್ಲಿ ಕುತ್ಕೊಂಡು ಪಾಪ ಮಗು ಮಲಗಲಿ ಅಂತ ಲೈಟೆಲ್ಲ ಆಫ್ ಮಾಡಿದರೆ ಲೈಟ್ ಹಾಕಿ ಪ್ಯಾಂಪರ್ಸ್ ಆರ್ಡ್ರ್ ಮಾಡಿದ್ದೀರಲ್ಲ, ಕೊರಿಯರ್ ಬಂದೈತಲ್ಲ ಹಾಕು ನೋಡೋಣ ಅಂತೇಳಿ ನನಗೇನೇನೆ. ಆಮೇಲೆ ಈ ಶ್ಯಾಡೋ ಅಂದರೆ ಇಲ್ಲಿ ತೋರಿಸ್ತೀನಿ, ಇಲ್ಲಿ ಟಾರ್ಚ್ ಆನ್ ಮಾಡಿಟ್ಬಿಟ್ಟು ನಾನು ಈ ರೀತಿ ಟಾರ್ಚ್ ಆನ್ ಮಾಡಿಟ್ಬಿಟ್ಟು ಅವಳನ್ನ ಮಲಗ್ಸೋಣ ಅಂತೇಳ್ಬಿಟ್ಟು ಕುತ್ಕೊಂಡಿದ್ರೆ ಇದೇನು ಇಷ್ಟು ದೊಡ್ಡದಾಗಿ ಆಗ್ಬಿಟ್ಟಿದ್ಯಾ? ಎಲ್ಲ ಆ ಕಡೆಯಿಂದ ವೀಡಿಯೋ ಮಾಡಿ ನಿನಗೆ ಗೊತ್ತಾಗ್ತೈತೆ. ಕಾಣಿಸ್ತಾಯ್ತಾ? ಬೆರಳೆತ್ತು ಕಾಣಿಸ್ತಾಯ್ತಾ? ನಾನು ಇಲ್ಲಿ ಕುತ್ಕೊಂಡು ಪಾಪ ಮಗು ಹಂಗೆ ಹಿಂಗೆ ಅಂತ ನಾನು ಹೇಳ್ತಾ ಇದ್ರೆ ಇದು ನೋಡಲ್ಲಿ ಎಷ್ಟು ದೊಡ್ಡದಾಗಿ ಆಗ್ಬಿಟ್ಟಿದ್ಯಾ ಅಂತ ಹೇಳ್ತಾವಳು ಅವಳು ನನಗೆ. ಕಳ್ಳ. ಆಯ್ತು ಬಾ, ಕಿಸಿ ಕೊಡೋಣ ನಾವು. ನಾವಿಬ್ರು ಡ್ಯಾನ್ಸ್ ಮಾಡ್ತೀರಿ ನೋಡ್ಕೊ ಇವಾಗ. ನಾವಿಬ್ರು ಕಾಣಿಸ್ತಾ ಇದ್ದೀರಾ? ನೀನ್ ನನ್ನ ನೋಡು. ಅಮ್ಮ ಶುಕಿ ಇನ್ನೂ ದೊಡ್ಡೋಳು ಆಗ್ಬಿಟ್ಲು ನಮ್ಗಿಂತ. ಇಲ್ಲಿ ಮಮ್ಮ ಕಿಸಿ ಕೊಡು. ಈ ಕಡೆ ಮಮ್ಮ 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 ಶೆಕೆ ಸುರಿತೈತೆ. ಆಕೆ ಓಕೆ, ಅಲ್ಲೋಡು ಖುಷಿ ಕೆಟ್ಟ ಮಾಡ್ತೀನಿ. ಮುಖ ಒರೆಸ್ತೀಯ? ಹ್ಞೂ ಒರ್ಸಪ್ಪ. ಇರೋ, ಇವಾಗ ಇನ್ನೊಂದು ಹೇಳ್ಕೊಳ್ಳಿ. ಅಲ್ಲೋಡು, ಅಲ್ಲಿ ಜಿಂಕೆ ನೋಡಲ್ಲಿ, ಜಿಂಕೆ ತೋರಿಸ್ತೀನಿ ನೋಡು. ನಿಂಗೆ ಏನು ಬೇಕಮ್ಮ ಇವಾಗ? ಕುತ್ಕೋ. ಮಮ್ಮ ಬೇಬಿ ಇದ್ದವಾಗ ಇವಾಗ ಜಿಂಕೆ ಬೇಕಾ ನಿಂಕ? ಬರಲ್ಲ ಜಿಂಕೆ. ಶುಕಿ ತಲೆ ಒಳಗಡೆಯಿಂದ ಜಿಂಕೆ ಬರ್ತೈತೆ ನೋಡ್ಕೊ. ಕುಯ್ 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 ಬಂತ. ತಿರುಗಿ ಶುಕಿ ತಲೆ ಒಳಗಡೆ ಓಡ್ತು. ಮತ್ತೆ ಇವಾಗ ಏನು ಬೇಕು? ಏನು ಬೇಕು ಹೇಳು, ಬೇಗ ಬೇಗ ಹೇಳ್ಬೇಕು ಏನು ಬೇಕಂತ.
ಏನ್ ಬೇಕು? ಕೋಗಿಲೆ ಮಾಡೋಣ? ಮಮ್ಮ ತಲೆಯಿಂದ ಬರ್ತೈತೆ. ಕು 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 ಕು. ತಿರುಗಿ ಇವಾಗ ಶುಕಿ ತಲೆ ಹೋಗ್ಬಿಡ್ತು. ನೆಕ್ಸ್ಟ್ ಏನ್ ಬೇಕಮ್ಮ? ಲಾಸ್ಟ್ ಇದು. ನೆಕ್ಸ್ಟ್ ಏನ್? ಬಟರ್ಫ್ಲೈ, ಬಟರ್ಫ್ಲೈ. ನಮ್ಮಮ್ಮ ಮಕ್ಕಳಿಂದ ಬಂತು ಬಟರ್ಫ್ಲೈ. ಅಲ್ಲೋಡಲ್ಲ, ಮಮ್ಮ ಕೈ ಕಾಣಿಸ್ತಿದೆ, ಚುಕ್ಕಿ ಕೈ ಕಾಣಿಸ್ತಾ ಇಲ್ಲ. ಏ ಪಚ್ಚಿ ನಿಂದೆಲ್ಲಿ? ಇಲ್ಲಿ ಬೇಬಿ ಕೈ ಇಲ್ಲಿ ಬಾ, ಕಾಣಿಸ್ತೈತೆ. ಇವಾಗ ನಮ್ಮ ಮಗು ಚಿಟ್ಟೆ ಮಾಡಿ ಫಿಶ್ ಮಾಡ್ತಾಳೆ ನಮ್ಮ ಶುಕಿ ಹಿಂಗೆ. ಫಿಶ್ ರೆಡಿ. ನೀನಾ ನಾಟಕ ನಿಂದು. ಹಾಂ ಸರಿ, ಇಲ್ಲಿಂದ ಇಲ್ಲಿಂದ. ಆಯ್ತಮ್ಮ, ಇವಾಗ ಗುಡ್ ನೈಟ್ ಅಪ್ಪ. ಆಫ್ ಮಾಡ್ಬಿಡಪ್ಪ ನಮ್ಮ ಮಗು. Good night.
ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye bye, lots of love, bye.